ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ Krishna Bhat ಮಾತಾಡ್ತಿರೋದು. ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಹಾಗೂ ನಿಮ್ಮ ಗುಪ್ತ ಸಮಸ್ಯೆ ಇದ್ದರೂ ಕೂಡ, ನಿಮ್ಮ ಕಠಿಣ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಶೀಘ್ರವೇ ಪರಿಹಾರ ಸಿಗುತ್ತೆ. ನನ್ನ ನಂಬರ್ಗೆ ಕರೆ ಮಾಡಿ. ತಾವು ಎಷ್ಟೋ ಜ್ಯೋತಿಷ್ಯರಲ್ಲಿ ಹೋಗಿ ಪರಿಹಾರ ಸಿಗದೆ ಮನಂದಿದ್ದರೆ ಈ ಒಂದು ನನ್ನ ನಂಬರ್ಗೆ ಕರೆ ಮಾಡಿದರೆ ನಿಮಗೆ ಸೂಕ್ತವಾದ ಪರಿಹಾರ ಸಿಕ್ಕೇ ಸಿಗುತ್ತೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಹೇಳಲಿಕ್ಕೆ ಬರ್ತಾ ಇದ್ದೇನೆ. ಅಂದ್ರೂ ಮೂರು ರಾಶಿಯ ಮಕರ ರಾಶಿ, ಕುಂಭರಾಶಿ ಮತ್ತು ಮೀನರಾಶಿ, ಈ ಮೂರು ರಾಶಿಗಳ ಪ್ರೇಮ ವಿಚಾರ. ಅಂದ್ರೆ ಈ ಮೂರು ರಾಶಿಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮಕರ ರಾಶಿ ತಗೋತಾ ಇದ್ದೇನೆ. ಈ ಮಕರ ರಾಶಿಗಳಲ್ಲಿ ತುಂಬಾ ಜನಕ್ಕೆ ಪ್ರೀತಿ ವಿಚಾರದಲ್ಲಿ ಸಮಸ್ಯೆ ಇರ್ತವೆ. ಪ್ರೀತಿ ವಿಚಾರದಲ್ಲಿ ಸಮಸ್ಯೆ ಇದ್ರೂ ಕೂಡ ಅವರು ಎಲ್ಲ ರೀತಿಗಳಿಂದ ಅವ್ರ ಕಷ್ಟ ನಷ್ಟ ದುಃಖಗಳನ್ನೆಲ್ಲ ಸಹಿಸ್ಕೊಂಡು ಆ ಪ್ರೀತಿನ ಒಪ್ಕೊಂಡು ಕೂಡ ಅವರೊಟ್ಟಿಗೆ ಜೀವನ ಮಾಡ್ತಾ ಇರ್ತಾರೆ. ಮಾಡಿದ್ರು ಕೂಡ ಆ ದಾಂಪತ್ಯದಲ್ಲಿ ಅವರಿಗೆ ಸುಖ ಇರೋದಿಲ್ಲ. ಕಾರಣ ಇಷ್ಟೇ, ಅವರಿಗೆ ಇರ್ತಕ್ಕಂಥ ಸಮಸ್ಯೆ. ಆ ಒಂದು ಮಕರ ರಾಶಿಯಲ್ಲಿ ರಾಹು ಸಂಪೂರ್ಣವಾಗಿ ಶುಕ್ರ ನೋಡ್ತಾ ಇದ್ರೆ ಅಲ್ಲಿ ಏನಾಗತ್ತಂತ ಹೇಳಿದ್ರೆ ದಾಂಪತ್ಯದಲ್ಲಿ ಕಲಹ ಆಗುತ್ತೆ. ದಾಂಪತ್ಯದಲ್ಲಿ ಕಲಹ ಆದಾಗ ಗಂಡ ಹೆಂಡತಿರ ನಡುವೆ ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಆಗ್ತಕ್ಕಂಥದ್ದು, ಮನಸ್ಸಿಗೆ ಅಶಾಂತಿ ಮೂಡ್ತಕ್ಕಂಥದ್ದು. ಈ ತರ ಸಮಸ್ಯೆ ಇದ್ರೆ ನೀವು ಒಂದು ಪರಿಹಾರ ಮಾಡಬೇಕು. ನಿಮ್ಮ ದಾಂಪತ್ಯದ ವಿಚಾರದಲ್ಲಿ ನಿಮಗೆ ಸಮಸ್ಯೆಗಳಿದ್ರೆ, ನಿಮ್ಮ ಪ್ರೀತಿ ಪ್ರೇಮ ವಿಚಾರದಲ್ಲಿ ನಿಮಗೆ ಸಮಸ್ಯೆಗಳಿದ್ರೆ ನೀವು 108 ಬಾರಿ ಈ ಮಂತ್ರ ಬೀಜಾಕ್ಷರಗಳನ್ನ ಪಠನೆ ಮಾಡಬೇಕು. ಈ ಮಂತ್ರ ಬೀಜಾಕ್ಷರಗಳನ್ನ ಪಠನೆ ಹೇಗೆ ಮಾಡ್ಬೇಕಂತ ಹೇಳಿದ್ರೆ, ಉತ್ತರ ಮಖ ಮಾಡಿಕೊಂಡು ಬೆಳಗಿನ ಜಾವ 5 ಗಂಟೆಗೆ ಸ್ನಾನ ಮಾಡಿ ದೇವ್ರ ಮುಂದೆ ಕೂತ್ಕೊಂಡು 108 ಬಾರಿ ಆ ಒಂದು ಬೀಜಾಕ್ಷರನ್ನ ಪಠನೆ ಮಾಡಬೇಕು. ಅದು ಓಂ ರೀಂ ಕ್ಲೈಂ ವಶಂ ಸ್ವಾಹ, ಓಂ ರೀಂ ಕ್ಲೈಂ ವಶಂ ಸ್ವಾಹ. ಈ ಥರ 108 ಬೀಜಾಕ್ಷರಗಳನ್ನ ನೀವು ಪಠನೆ ಮಾಡಿ ದಿನ 11 ಬಾರಿ, ದಿನ 11 ಬಾರಿ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಈ ತರ ನೀವು 11 ದಿನಗಳು ಪಠನೆ ಮಾಡಿದ್ರೆ ಸಾಕು, ನಿಮ್ಗೆ ಇರ್ತಕ್ಕಂಥ ಕಿರಿಕಿರಿ ಎಲ್ಲ ದೂರ ಹೋಗುತ್ತೆ. ಮತ್ತೆ ಕುಂಭರಾಶಿಯವರಿಗೆ ಸಾಡೆ ಸಾತ್ ಶನಿ ನಡೀತಾ ಇದೆ. ಇದು ಮಧ್ಯಭಾಗದಲ್ಲಿ ಇದೆ ಅವರಿಗೆ ಇವಾಗ. ಆದರೂ ಕೂಡ ಅವರ ದಾಂಪತ್ಯ ಜೀವನದಲ್ಲಿ ಆಗ್ಲಿ, ಅವರ ಒಂದು ಪ್ರೀತಿ ಪ್ರೇಮ ವಿಚಾರದಲ್ಲಾಗ್ಲಿ ತುಂಬಾನೇ ಕಿರಿಕಿರಿ ಕೂಡ ಅವ್ರಿಗೂ ಇರುತ್ತೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಸಾಡೆ ಸಾತ್ ಶನಿ ಅವನ ಮನಸ್ಸು ಚಂಚಲಂಗಕಾರಕ, ತುಂಬಾ ಟೆನ್ಷನು, ತುಂಬಾ ಸ್ಟ್ರೆಸ್ಸು, ಪ್ರೆಷರು, ಏನು ಮಾಡೋಕ್ಕೂ ಬಿಡಲ್ಲ. ಟೆನ್ಷನು ಟೆನ್ಷನು ಟೆನ್ಷನು, 24 ಗಂಟೆ ಒಳಗ 24 ಗಂಟೆನೂ ನೀವು ಟೆನ್ಷನಲ್ಲೇ ಇರ್ತೀರ. ಕಾರಣ ಸಂಪೂರ್ಣವಾಗಿ ಶನಿ ನಿಮಗೆ ಅಂಗಕಾರಕ ಆಗಿರ್ತಾನೆ. ನಿಮ್ಮ ರಾಶಿಯಲ್ಲಿ ಶನಿ ಕಂಪ್ಲೀಟ್ ಆಗಿ ಬಂದು ಕುತ್ಕೊಂಡಿರ್ತಾನೆ. ಸಮಸ್ಯೆ ಇದೆ ಕುಂಭರಾಶಿಯವರಿಗೆ ಮುಖ್ಯವಾಗಿರ್ತಕ್ಕಂಥ ದಾಂಪತ್ಯ ಜೀವನದಲ್ಲಿ ಮತ್ತು ಪ್ರೀತಿ ಪ್ರೇಮ ವಿಚಾರದಲ್ಲಿ ಶನಿ ಬಂದು ಕುತ್ಕೊಂಡಿದ್ದಾನೆ. ಆದ್ರೆ ಶನಿ ಕುತ್ಕೊಂಡ್ರು ಕೂಡ ನಿಮ್ಮನ್ನ ಸಂಪೂರ್ಣವಾಗಿ ಕಿರಿಕಿರಿ ಮಾಡಿಸಿ ಆಮೇಲೆ ಮತ್ತೆ ನೀವು ಒಂದಾಗೋ ತರ ಮಾಡ್ತಾನೆ. ಯಾಕಂದ್ರೆ ಅವನ ಮನೆ, ಕುಂಭರಾಶಿ ಆಗ್ಲಿ ಮಕರ ರಾಶಿ ಆಗ್ಲಿ, ಅವನ ಮನೆ ಯಾವತ್ತೂ ಹಾಳಾಗಕ್ ಬಿಡೋದಿಲ್ಲ, ಬುದ್ಧಿ ಕಲಿಸ್ತಾನೆ. ಅರ್ಥ ಆಯ್ತಾ? ಈ ಕುಂಭರಾಶಿಯವರಿಗೆ ಸಡೆಸಾತ್ ಶನಿ ನಡೀತಾ ಇದೆ. ಅವರಿಗೆ ಒಂದು ಸೂಕ್ತ ಪರಿಹಾರ ಏನಂತ ಹೇಳಿದ್ರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಮತ್ತು ಅವರ ದಾಂಪತ್ಯ ವಿಚಾರದಲ್ಲಿ ಅಂದ್ರೆ ಅವರು ಬೆಳಿಗ್ಗೆ ಎದ್ದಿ ಶನಿವಾರ ಬೆಳಿಗ್ಗೆ ಎದ್ದಿ ಹನುಮಾನ್ ಚಾಲೀಸ್ ಅಂದ್ರೆ ಹನುಮಾನ್ ಚಾಲೀಸ್ ಅದನ್ನ ಆಂಜನೇಯನ ಮುಂದೆ ಪಠಣೆ ಮಾಡಬೇಕು. ಅಥವಾ ನೀವು ಸಂಪೂರ್ಣವಾಗಿ ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪ ಹಚ್ಚಿ ಆ ಭಗವಂತನ ಸಂಕಲ್ಪ ಮಾಡಿಕೊಂಡು ಕೂಡ ನೀವು ಬರ್ಬೋದು. ಆ ಥರ ಆದ್ರೂ ಮಾಡಬೇಕು. ಇದು ನೀವು 11 ವಾರ, 11 ಶನಿವಾರ ನೀವು ಮಾಡಬೇಕಾಗುತ್ತೆ. ಇದು ಇಷ್ಟು ಮಾಡಿದ್ರೆ ಶನಿ ಪರಮಾತ್ಮನ ವಕ್ರ ದೃಷ್ಟಿ ನಿಮ್ಮ ಮೇಲೆ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ನಿಮ್ಮಲ್ಲಿ ಇರ್ತಕ್ಕಂಥ ದಾಂಪತ್ಯ ಜೀವನ, ಪ್ರೀತಿ ಪ್ರೇಮದಲ್ಲಿ ಕಿರಿಕಿರಿ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತೆ ಮೀನರಾಶಿಯವರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಾನಸಿಕ ಒತ್ತಡ ಅವರಿಗಿದೆ. ಬಹಳ ವಿಶೇಷ ಅವರಿಗೆ ಮಾನಸಿಕ ಒತ್ತಡ ಅಂದ್ರೆ ಆ ವಿಚಾರದಲ್ಲಿ ಅವರಿಗೆ ಬಹಳ ಒಂದು ಧೈರ್ಯಷ್ಠ ವ್ಯಕ್ತಿಗಳಿದ್ದಾರೆ ಮೀನರಾಶಿಯಲ್ಲಿ. ಈ ಟೈಮಲ್ಲಿ ಅವರಿಗೆ ಯಾಕೆ ಮಾನಸಿಕ ಒತ್ತಡ ಆಗ್ತಾ ಇದೆ, ಏನು ವಿಚಾರ ಅಂತ ಹೇಳಿದ್ರೆ, ಅವರಿಗೆ ಕೇತು ವಕ್ರದೃಷ್ಟಿಯಾಗಿ ಆ ಒಂದು ಮೀನರಾಶಿಯಲ್ಲಿ ಇದ್ದಾನೆ. ಕೇತು ವಕ್ರದೃಷ್ಟಿಯಾಗಿ ಇದ್ದಾಗ ಬಹಳ ಮಾನಸಿಕ ಒತ್ತಡ, ದಾಂಪತ್ಯ ಜೀವನದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಚಿಕ್ಕ ಪುಟ್ಟ ವಿಚಾರಕ್ಕೆ ದೊಡ್ಡ ದೊಡ್ಡ ಪ್ರಮಾಣಗಳ ಗೊಂದಲಗಳು ನಡೀತಾ ಇರ್ತವೆ. ಈ ತರ ಅವರ ಜೀವನದಲ್ಲಿ ಸಂಪೂರ್ಣವಾದ ಸಮಸ್ಯೆಗಳಾಗ್ತಾ ಇರ್ತವೆ. ಪ್ರೀತಿ ಪ್ರೇಮದಲ್ಲಿ ತಗೊಂಡಂತಾದ್ರೆ ಇಷ್ಟಪಟ್ಟಿರುವಂತ ಹುಡುಗಿ ಬೇರೆಯೊಟ್ಟಿಗೆ ಮದುವೆ ಆಗ್ತಕ್ಕಂಥದ್ದು, ಅಕಸ್ಮಾತ್ ಇಷ್ಟಪಟ್ಟಿರುವಂತ ಹುಡುಗಿನ ಮದುವೆ ಆದ್ರೂ ಕೂಡ 6 ತಿಂಗಳಲ್ಲಿ ಅಥವಾ 1 ವರ್ಷದಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು, ಅಥವಾ ಇಲ್ಲದಿದ್ರೆ ಡೈವರ್ಸ್ ಆಗ್ತಕ್ಕಂಥದ್ದು, ಈ ತರ ಮೀನರಾಶಿಯಲ್ಲಿ ಕೂಡ ನಡೆಯುತ್ತೆ. ಇದಕ್ಕೆ ಪರಿಹಾರ ಕೂಡ ಇದೆ.
ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿನ ದೇವಸ್ಥಾನಕ್ಕೆ, ಅಂದ್ರೆ ಆ ಒಂದು ದೇವಾಲಯಕ್ಕೆ ಹೋಗಿ ನೀವು ಬೆಲ್ಲದ ದೀಪ ಪ್ರತಿ ಮಂಗಳವಾರ 11 ಮಂಗಳವಾರ ಬೆಲ್ಲದ ದೀಪ ಹಚ್ಚಿ ಆ ಭಗವಂತನ ಸಂಕಲ್ಪ ಮಾಡಿಕೊಂಡ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಪ್ರತಿ 11 ದಿನ, ಅಂದ್ರೆ 11 ಮಂಗಳವಾರ ಇಷ್ಟು ಮಾಡಿದಂತಾದ್ರೆ ಮೀನರಾಶಿಯವರಿಗೆ ಇರ್ತಕ್ಕಂಥ ದಾಂಪತ್ಯ ಜೀವನದಲ್ಲಾಗ್ಲಿ, ಪ್ರೀತಿ ಪ್ರೇಮದ ವಿಚಾರದಲ್ಲಾಗ್ಲಿ ಸಂಪೂರ್ಣವಾಗಿ ದೋಷ ನಿವಾರಣೆ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ ಅವ್ರಿಗೆ. ಈ ಮೂರು ರಾಶಿಗಳಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇರೋದು ಮೀನರಾಶಿಗೆ ದಾಂಪತ್ಯ ಜೀವನದಲ್ಲಿ ಮತ್ತು ಕುಂಭರಾಶಿಗೆ. ಮಕರ ರಾಶಿಗೆ ಇವಾಗ ಸಡೆ ಸಾಕ್ಷಿಣಿ ಬಿಟ್ಟೋದ್ರು ಕೂಡ ಅವರಲ್ಲಿ ಏಳು ಬೀಳು ಏಳು ಬೀಳು ಆಗ್ತಾ ಇದೆ, ಬಟ್ ಟೆನ್ಷನ್ ಇಲ್ಲ, ಸರಿ ಹೋಗುತ್ತೆ. ನಾನು ಹೇಳಿರುವಂತ ಈ ಮೂರು ರಾಶಿಗಳಲ್ಲಿ ಅವರ ದಾಂಪತ್ಯ ಜೀವನದಲ್ಲಾಗ್ಲಿ ಮತ್ತೆ ಅವರ ಪ್ರೀತಿ ಪ್ರೇಮದ ವಿಚಾರದಲ್ಲಾಗ್ಲಿ ಇದೊಂದು ಪರಿಹಾರ ನೀವು ಮಾಡ್ಕೊಂಡ್ಬಿಟ್ಟಿದ್ದಾದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ತುಂಬಾನೇ ಬದಲಾವಣೆ ಕಾಣುತ್ತೆ, ತುಂಬಾನೇ ಒಳ್ಳೇದಾಗುತ್ತೆ. ಗುರುಭ್ಯೋ ನಮಃ. ನಮಸ್ಕಾರ, ಒಳ್ಳೇದಾಗ್ಲಿ. ಹರಿ ಓಂ.